ನಮ್ಮ ಮತಕ್ಷೇತ್ರದಲ್ಲಿ ಒಟ್ಟು ಎರಡು ಡಿಪೋಗಳು ಬರುತ್ತೆ, ಒಂದು ಹುನಗುಂದು ಮತ್ತು ಇಳಕಲ್ ನಗರ. ಇಲ್ಲಿ ಸಿಬ್ಬಂದಿಗಳ ಕೊರತೆ ಮತ್ತು ಬಸ್ಸುಗಳ ವ್ಯವಸ್ಥೆ ಕೊರತೆ ಇದೆ. ನನ್ನಲ್ಲಿ ಸುಮಾರು ಒಂದೂರ ನಲವತ್ತು ಹಳ್ಳಿಗಳು ಬರ್ತವೆ ಮಾನ್ಯ ಅಧ್ಯಕ್ಷರೇ. ಅದಕ್ಕೆ ಅಲ್ಲಿ ಬಸ್ಸುಗಳು ಸರಿಯಾಗಿಲ್ಲ, ಆಮೇಲೆ ಸಿಬ್ಬಂದಿಗಳ ಕೊರತೆಯಿಂದ ಅಲ್ಲಿ ಅನೇಕ ತೊಂದರೆಗಳಾಗ್ತಾ ಇದ್ದಾವೆ. ಅದಕ್ಕೆ ಮಾನ್ಯ ಸಾರಿಗೆ ಸಚಿವರ ಮತ್ತು ಮುಜರಾಯಿ ಸಚಿವರಿಗೆ ತಮ್ಮ ಮುಖಾಂತರ ಈ ಗಮನವನ್ನು ಸೆಳೆಯಕ್ಕೆ ಬಯಸ್ತೇನೆ.
ಹಾ, ಬೆಳಿಗ್ಗೆ ಅಲ್ಲ, ಮತ್ತೆ ಒಳ್ಳೆ ಹೋಗ್ತೇವೆ. ಉತ್ತರ ಎಲ್ಲ ಕೊಡುವಾಗ ಬೇಗ ಮುಗಿಸ್ತದಲ್ಲ,
ಇಳಕಲ್ ಘಟಕದಲ್ಲಿ ನಾನ್ನೂರ ನಾಲ್ಕು ಜನಕ್ಕೆ ಇಪ್ಪತ್ತೆರಡು ಜನ ಶಾರ್ಟೇಜ್ ಇದೆ.
ಮತ್ತೆ ಉತ್ತರ ಬರಬೇಕಲ್ಲ. ನೀವಲ್ಲ, ಬೇರೆಯವರಿಗೆ.
ಹುನಗುಂದಲ್ಲಿ ಇನ್ನೂರ ಅರವತ್ತೆರಡು ಜನಕ್ಕೆ ಹದಿನೇಳು ಜನ ಶಾರ್ಟೇಜ್ ಇದೆ.
ಆಯ್ತಾ?
ಈಗ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ವಿ ಸಭಾಧ್ಯಕ್ಷರೇ. ರಿಕ್ರೂಟ್ಮೆಂಟ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಭರ್ತಿ ಮಾಡಿಸೋಣ. ಮತ್ತು ಎರಡು ವರ್ಷದಲ್ಲಿ ಇಪ್ಪತ್ತೆರಡು ಹೊಸ ಬಸ್ ಕೊಟ್ಟಿದ್ವಿ ಸಭಾಧ್ಯಕ್ಷರೇ. ಮತ್ತು ಇಪ್ಪತ್ತೊಂದು ರಿಫರ್ಬಿಶ್ಮೆಂಟ್ ಮಾಡಿದಂಥ ಬಸ್ಸುಗಳು ಕೊಟ್ಟಿದ್ವಿ. ಈಗ ಮತ್ತೆ ಈ ವರ್ಷ ಏಳ್ನೂರು ಬಸ್ ತೊಗೊಳ್ತೀವಿ ಸಭಾಧ್ಯಕ್ಷರೇ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಗೆ. ಈಗ ಮುನ್ನೂರಕ್ಕೆ ಟೆಂಡರ್ ಕರೆದಾಗಿದೆ, ಆದರೆ ಬಂದ ತಕ್ಷಣ ಇವರಿಗೆ ಕೊಡ್ತೀವಿ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಸುಮಾರು ಇಪ್ಪತ್ತಿಪ್ಪತ್ತು ವರ್ಷದ ಬಸ್ಸುಗಳಿದ್ದಾವೆ. ಏನಾಗುತ್ತೆ, ನಮ್ಮ ಕಡೆ ಉತ್ತರ ಕರ್ನಾಟಕದ ಅಂದ ತಕ್ಷಣನೇ ಯಾಕೋ ಎಲ್ಲ ಹಳೆ ಬಸ್ಸುಗಳನ್ನು ಒಯ್ದು ನಮ್ಮಲ್ಲಿ ಬಿಡ್ತಾರೆ. ಅದಕ್ಕೆ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೊಳ್ಳೋದು, ಈ ಖರೀದಿ ಮಾಡ್ತೀರಿ, ಖರೀದಿ ಮಾಡಿದ್ದು ಬರೀ ಬೆಂಗಳೂರು ದಕ್ಷಿಣ ಕರ್ನಾಟಕದಲ್ಲೇ ಓಡಿಸ್ತಾರೆ. ಆದರೆ ಆ ಬಸ್ಸುಗಳನ್ನು ನಮ್ಗೆ ಹೊಸ ಬಸ್ಸುಗಳನ್ನು ಅವಕಾಶ ಮಾಡಿಕೊಟ್ರೆ ಅಲ್ಲಿ ನಮ್ಮ ಜನನೂ ಇದ್ದಾರೆ, ಅವರು ನಾವು ಮನುಷ್ಯರೇ, ಅವರು ಕೂಡ ಸುರಕ್ಷತೆಯಿಂದ ಇರ್ತಾ ಇರೋದಕ್ಕೆ ಸಾಧ್ಯ. ಯಾಕಂದರೆ ಅನೇಕ ಬಸ್ಸುಗಳು ಏನಾಗ್ತವೆ ಮಾನ್ಯ ಅಧ್ಯಕ್ಷರೇ, ಎಷ್ಟೋ ಬಸ್ಸುಗಳು ಇದ್ದಾವೆ, ಆದರೆ ಅವು ರಿಪೇರಿ ಯಾವ ಓಡಲ್ಲ. ಅಲ್ಲಿ ಸರಿಯಾಗಿ ನಮಗೆ ಸಂಚಾರ ಮಾಡೋಕೆ ಆಗದೆ ಕಾರಣಕ್ಕೆ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೋತೀನಿ ತಮ್ಮ ಮುಖಾಂತರ, ಈ ಸಾರಿ ತೆಗೆದುಕೊಳ್ಳುವಂಥ ಬಸ್ಸಲ್ಲಿ ಏನು ಪಲ್ಲಕ್ಕಿ ಇರ್ಬೋದು ಮುಂತಾದ ಚ ಭಾಳ ಚೆನ್ನಾಗಿರೋ ಬಸ್ಸುಗಳು ಬೆಂಗಳೂರಲ್ಲಿ ಅಷ್ಟೇ ಓಡ್ತಾವೆ. ಅಲ್ಲಿ ನಮ್ಮ ಜನನೂ ಕೇಳ್ತಾರೆ, ಏ ನಮಗಂತ ಬಸ್ ಆಗ್ತಾ ಅವಕಾಶ ಇಲ್ಲ ಅಂತೇಳಿ. ಅದಕ್ಕೆ ಮಾನ್ಯ ಸಚಿವರಿಗೆ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೀನಿ, ಈ ಸಾರಿ ಬಂದಾಗಾದರೂ ನಮಗೆ ಪಲ್ಲಕ್ಕಿ ಮತ್ತು ಹೊಸ ಬಸ್ಸುಗಳನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಕೇಳೋಕೆ ಇಚ್ಛೆ ಪಡ್ತೀನಿ.
ಸಭಾಧ್ಯಕ್ಷರೇ, ನಾಲ್ಕು ಕಾರ್ಪೊರೇಷನ್ನು ಕೂಡ ನಾವು ಎಲ್ಲ ಸ್ವಾಯತ್ತ ಸಂಸ್ಥೆಗಳು, ಅವರಿಗೆಲ್ಲ ಇಂಡಿಪೆಂಡೆಂಟಾಗಿ ಬಸ್ ಪರ್ಚೇಸ್ ಮಾಡೋದು ಎಲ್ಲ ಪವರ್ಸು ಅವ್ರಿಗೆ ಕೊಟ್ಬಿಟ್ಟಿದ್ವಿ ಸಭಾಧ್ಯಕ್ಷರೇ. ಆಮೇಲೆ ನಾನಿದ್ದಾಗಲ್ಲ, ಹಿಂದೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾಗಲಿ ಈಗಾಗಲಿ ಹಳೆ ಬಸ್ನ ಆ ಭಾಗಕ್ಕೆ ನಾನು ಯಾವತ್ತೂ ಕೊಟ್ಟಿಲ್ಲ. ಮಧ್ಯದಲ್ಲೆಲ್ಲ ಒಂದು ಐವತ್ತು ಬಸ್ಸು ನೂರು ಬಸ್ಸು ಮಧ್ಯದಲ್ಲಿ ಕೊಟ್ಟಿದ್ರಂತೆ ಅಷ್ಟೇ. ಅದರಿಂದ ಅದು ತಪ್ಪು ಕಲ್ಪನೆ ನಮ್ಮ ಮಾನ್ಯ ಸದಸ್ಯರದು. ಅದೇ ಅದರಿಂದ ಆ ಥರದ್ದು ಹಳೆ ಬಸ್ ಯಾವುದೂ ಕೊಡೋಕೆ ಹೋಗೋದಿಲ್ಲ.
ಇಲ್ಲ, ತಾವು ಕೊಟ್ಟಿರಿ ಅಂತ ಹೇಳ್ತಾ ಇಲ್ಲ ಸರ್, ನಾನು ಇಪ್ಪತ್ತು ವರ್ಷದ ಬಸ್ ನಮ್ಮಲ್ಲಿ ಅದಾವ ಅಂತ ಹೇಳಿ ನಾನು,
ಮತ್ತು ಈ ಈ ಸಲ ಈ ಸಲ ಬಸ್ಸಸ್
ಆಯ್ತು
ನೀವು ಕೊಟ್ಟಿರಿ ಅಂತ ಹೇಳ್ತಾ ಇಲ್ಲ, ನೀವು ಕೊಟ್ಟಿದ್ದೀರಿ ಹೊಸ ಬಸ್ಗಳು, ಇನ್ನೂ ಸ್ವಲ್ಪ ದಯ ಮಾಡಿಸಿ ಅಂತ
ಬಂದಾಗ ಅವ್ರಿಗೆ ಅಗತ್ಯವಾಗಿ ಕೊಡೋಣ ಸಭಾಧ್ಯಕ್ಷರೇ.
ಆಯ್ತು, ಚರ್ಚೆ ಬೇಡ.
ಹೆಚ್ಚು.
ವಿಷಯಕ್ಕೆ ವಿಷಯ ಗಮನ ಸೆಳೆದಿದ್ದೀರಿ ತಾವು. ಅವ್ರು ಉತ್ತರ ಕೊಟ್ಟಿದ್ದಾರೆ. ಹೊಸ ಬಸ್ ನಿಮ್ಮ ಕಡೆ ಬರ್ತಂತ ಕೂಡ ಹೇಳಿದ್ದಾರೆ.